ನಾಡು ಬೆಳಗಾವ್ ನಾಡಿನಾಗ ಮಾರ್ಗ ನಡೆಯಂಗಿಲ್ಲ ಕರೆ. ಇದು ನಾವು ಸತ್ಯ ಧರ್ಮರ ಮಾರ್ಗ ಹೆಂಗಪ್ಪ ಅಂದ್ರ, ಇದು ಮಾರ್ಗ ಹಾಡೋರಿಗೆ ಗಂಡನ ಗುಳದಾಳಿ ಇದ್ದಂಗ.
ಹೆಂಗ್ರಿಪ್ಪ? ಹೌದ್ರಿಪ್ಪ, ಗಂಡನ ಗುಳದ ಇದ್ದಂಗ.
ಹೌದು, ಈ ಗಂಡನ ಗುಳದಾಣಿ ತೆಗೆದು ಬ್ಯಾಡಪ್ಪ ಅಂದ್ರ ಆ ಒಟ್ಟ ಗಂಡನ ಗುಳದಾಣಿ ತೆಗೆದು ಬಿಡು ಅಂತ ನಾವು ಅನ್ನ ಐದು ನುಡಿ ಹಾಡ್ತಿದ್ವಿ.
ಹೌದ್
ಬೇಡ, ಹಾ ಇರ್ಲಿ, ಹಾ ಇರ್ಲಿ. ಅವ್ರು ಯಾಕಪ್ಪ ಅಂದ್ರ ಹಾ
ಹೌದ್ ಹೌದು, ನಾವೇ ಎಂಟತ್ತು ನಾವೇ ಎಂಟತ್ತು ಹತ್ತು ವರ್ಷ ಆತ ಅವ್ರ ಮೇಳದಾಗ ಹೋಗಕೈತಿ.
ಇರ್ಲಿ.
ನಮ್ಗ ಏನ ಹೆಂಗದ ತೆಗಿಸಿದ ಹುಡುಗಿನ ತೋರಿಸಿಲ್ಲ, ಇನ್ನು ಒಟ್ರಿಗೆ ಹೆಂಗ್ ಕೊಡ್ತಾಳಪ್ಪ?
ಕರೆ ಅದ ಅನ್ನ ಹೇಳುದ.
ಹಾ,
ಅನ್ನ ಯಾನ್ ಹೇಳ್ತಾನ ಗೊತ್ತನು?
ಯಾಕೆ ಹೇಳತ್ತನ್ರಿಪ್ಪ?
ಒಟ್ಟ ಎಲ್ಲರಿಗೂ ಒಂದೊಂದು ಹುಡುಗಿನೂ ಕೊಡ್ತಂಗಿ.
ಹಾ,
ಜಾನಪದ ಹಾಡು ಅವ್ರ ಹುಚ್ಚ ಹಿಡಿಸು, ಅವ್ರ ಹುಚ್ಚ ಹಿಡಿತಾರ ನಿಮ್ಮ ಹುಡುಗಿ ಬೆನ್ನ ಹಿಂದ ಅವರೆಲ್ಲ ಬರ್ತಾರೋ ಅಂತ ಹೇಳ್ತಾನವ.
ಹೌದಾ? ಹೌದ್ ಹೌದ್ರಿಪ್ಪ, ಹೌದು.
ಹೌದಿಲ್ಲ? ಇನ್ನ ನಿನ್ನಂದ ಲಗ್ನನ ಮಾಡಿಲ್ಲ, ಹೆಂಗ ನೀ ಹುಡುಗಿನ ಕೊಡದ?
ಹಾ, ಹೆಂಗ್ ಕೊಡುದು?
ಆ ಕರೆ ಅದ.
ಇಲ್ಲಿ ಕದ.
ಅನ್ನ ಏನ್ ಹೇಳತನ ಗೊತ್ತ?
ಹಾ,
ಏ ಮಾಣಿಗೇಡಿ, ನಿನಗಿನ್ನ ಗಂಡ ಗಂಡ ಅನ್ನೋದನ್ನೇ ಹುಟ್ಟಿಲ್ಲ, ನಿನ್ನ ಲಗ್ನ ಮಾಡ್ಕೊಳ್ಳ ಇನ್ನ ಹುಟ್ಟಿಲ್ಲ ಅಂತ ಹೇಳಕತ್ತ ನನ್ನ.
ಹುಟ್ಟಿಲ್ಲ. ಹೌದ್ ಹೌದ್ರಿಪ್ಪ, ಬರಬ್ರಿ ಅದ.
ಮತ್ತ ನಾವು ಹುಟ್ಟು ಕೊಡದ ಮುದುಕಿ ಹಾಕಿನಿ.
ಹೌದ್ ಹೌದ ಹೌದ್.
ಹೌದಿಲ್ಲ? ಇರ್ಲಿ. ಮತ್ತೆ ಯಾಕಪ್ಪ ಅಂದ್ರ ಆ ನನ್ನ ಕಡೆ ಬ್ಯಾಡ ಬಿಡು.
ಹಾ, ಬ್ಯಾಡ್ರಿಪ್ಪ.
ಯಾಕಪ್ಪ ಅಂದ್ರ ನಾಕ ಮದ್ವಿ ಆಗೋದಿಲ್ಲ ಅನ್ನೋದು ಅನ್ನಗೂ ಕೋನದ.
ಹಾ, ಕೋನಾದ್ರಿಪ್ಪ.
ಮಾಯಕ್ಕ ಹ್ಯಾಂಗ ಅದಳ ನಮ್ಮ ಹಾಲು ಮತದೊಳಗ ಹಂಗಿರುವಂತ ಗಡಿ ಮುಗುಳ್ಯಾಳ ಮ್ಯಾಳದ.
ಹೌದ್ ಹೌದ್ರಿಪ್ಪ,
ಕೆಳಗ ಕುಂತ ತಂಗಿನ ಲಗ್ನ ಮಾಡಿಕೊಟ್ಟಿ ಈಗಾಗಲೇ ಸಿರಕನಳಿಗೆ ಒಂದು ಹೋರಿ ಅದ, ಮನೆಯೊಳಗ ಒಂದು ಪೋರಿ ಅದ.
ಕೊಟ್ಟಿವ್ರಿಪ್ಪ. ಒಂದ್ ಹೋರಿನೂ ಅದ, ಒಂದು ಪೋರಿನೂ ಅದ. ಹೋರಿ ನೀವು ಇಟ್ಕೋರಿ, ಪೋರಿ ನಮಗ್ ಕೊಡ್ರಿ.
ಯಾಕ ಹೋರಿನ ಕೊಟ್ಟಿವಂದ್ರ
ಹೋರಿ ಕೊಟ್ರೆ ಹತ್ತಿಕೊಂಡ್ರಿ, ಮತ್ತ ಅದನ್ನ ಇಲ್ಲಿ ಕಸಿಂದ ನಮ್ಮ ಮನಿಗ್ ಬಂದ್ ಕಸಿಂದ ಅವ್ನ ಬಾಂಡೆ ತೊಳ್ಯಾಕತ್ತನ್ರಿ.
ಏ ಹಿಂಗಂದಿ. ಇರ್ಲಿ, ಮಾತ ಘಾತ ಆಗಿರಬಾರ್ದು ತಮ್ಮ.
ಹಾ, ಹೌದು,
ಈಗಾಗಲೇ ಮಾತುಗಳ ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ.
ನೇರವಾಗಿ ವಿಷಯಕ್ಕೆ ಬರೋಣ್ರಿಪ್ಪ.
ಅಪ್ಪ ನಕ್ಕರೆ ಅಧಿಕಾರ, ಅಮ್ಮ ನಕ್ಕರೆ ಮಮಕಾರ, ಹೆಂಡತಿ ನಕ್ಕರೆ ಚಮತ್ಕಾರ,
ಹೆಂಡತಿ ನಕ್ಕರೆ ಗೊಡ್ಡ ಖಾರ.
ಹೆಂಡತಿ ನಕ್ಕರೆ ಚಮತ್ಕಾರ, ಗುರು ನಕ್ಕರೆ ಜ್ಞಾನೋತ್ಕಾರ.
ಹೌದ್ ಹೌದು
ನೀವೆಲ್ಲರೂ ನಕ್ಕರ ಸಂತೋಷಕರ. ನಿಮ್ಮೆಲ್ಲರಿಗೂ ನನ್ನ ಎರಡನೇ ಸಂದದ ಭಕ್ತಿಯ ನಮಸ್ಕಾರ, ಭಕ್ತಿಯ ನಮಸ್ಕಾರ ಅಂತ ಹೇಳುತ್ತಾ ಈಗಾಗಲೇ ದೇವರು ಶ್ರೇಷ್ಠ ಏನ ಭಕ್ತ ಶ್ರೇಷ್ಠ ವಿಷಯ ನಡೆದದ.
ಹೇಳುತ್ತಾ ಹಾ ಹಾ ಹೌದ್ ಹೌದ್ರಿಪ್ಪ, ವಿಷಯ ನಡ್ದದ್ರಿಪ್ಪ.
ವಿಷಯ ನಡೆದದ ಕರೆ ನಡಕ್ ಒಂದ್ ಸಂದರ್ಭದಾಗ ಸಾಧು ಕೋಕಿಲ್ನ ಪಾತ್ರಗತಿ ಬಂದದ.
ಹಾ ಬಂದದ್ರಿಪ್ಪ.
ಅದಕ್ಕ ಹೇಳ್ತಾರ, ಉತ್ತಮರ ಸಂಘ ಪುತ್ತಳಿ ಬಂಗಾರ, ಮತಿಹೀನರ ಸಂಘ ಮಾಡಿದರ ಹಿತ್ತಾಳೆಗಿಂತ ಬಲು ಹೀನ ಅಂತ ಹೇಳಿದ್ರು ಸಿದ್ದು.
ಏನಂತ್ರಿಪ್ಪ? ಹೌದ್ ಹೌದು ಹೌದ್ ಹೌದ್ರಿಪ್ಪ, ಹೇಳಿದ್ರಿಪ್ಪ. ಹಾ
ಒಳ್ಳೆಯವ್ರ ಗೆಳೆತನ ಮಾಡ್ರೆ ಏನಾಗ್ತೀವಿ?
ಏನಾಗ್ತದ್ರಿಪ್ಪ?
ಒಳ್ಳೆಯವರಾಗಿ ಬೆಳಿತೀವಿ.
ಒಳ್ಳೆಯವ್ರಾಗಿ ಬೆಳಿತಿದ್ರಿಪ್ಪ.
ಕೆಟ್ಟವ್ರ ಗೆಳೆತನ ಮಾಡ್ರೆ ಏನಾಗ್ತದ?
ಕೆಟ್ಟವ್ರ ಗೆಳತನ ಮಾಡಿದ್ರೆ ಹೇಳ್ತೀನಿ ಕೇಳ್ರಿ ರೊಕ್ಕ ತರಬ್ರಿ ನೀವು ಗಾಡಿ.
ಏನಂತ?
ಒಳ್ಳೆಯವ್ರ ಗೆಳತನ ಮಾಡಿದ್ರೆ ಏನಾಕದ್ ಗೊತ್ತೇನ್ರಿ?
ಏನಂತ?
ಒಳ್ಳೆಯವ್ರಂತೂ ಆಗುದೇ ಇಲ್ರಿಪ್ಪ.
ಹಾ.
ಕೆಟ್ಟವ್ರ ಗೆಳತನ ಮಾಡಿದ್ರೆ ಏನಾಕದ್ ಗೊತ್ತೇನ್ರಿ?
ಏನಾಗ್ತದ?
ಹೆಂಡ್ರಲ್ಲ ಗುಟ್ಟ ಮಾತು ಕೇಳ್ತಾರು, ಮನಿ ಉದ್ಧಾರ ಆಕತಿ, ಹೊಲ ಉಳಿತೈತಿ, ಮನಿ ಮೇಲೆ ಮನಿ ಕಟ್ತೀವ್ರಿಪ್ಪ.
ಹಾ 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 ಹಾ.
ಹೌದ್ ಹೌದು.
ಇದು ಯಾಕಂದ್ರೆ ಕೆಟ್ಟವ್ರ ಗೆಳ್ತಾನ, ನೀ ಕೆಟ್ಟವ್ರು ಯಾರು ಗೆಳ್ತನ ಮಾಡ್ಬೇಕು ಮಾಡಿದಿ?
ನಾ ಕೆಟ್ಟವ್ರಿಪ್ಪ.
ಹಾ, ಯಾರು ಗೆಳ್ತನ ಮಾಡ್ಬೇಕು ಮಾಡಿದಿ ಕೇಳತ್ತನ ನಿನ್ನ.
ನಾ ಇವನ್ ಗೆಳತನ ಮಾಡ್ಬೇಕಂತ ಮಾಡೀನ್ರಿಪ್ಪ.
ಹೌದು.
ಹೌದ್ ಹೌದು.
ಅವಂದ್ರ ಎಂತವದನವ?
ಅವ್ ಬಾಳ ಮತ್ ಕೆಟ್ಟ, ನನ್ಕಿಂತ ಬಾಳ ಕೆಟ್ಟವ್ರಿಪ್ಪ ಅವ್.
ಹಾ ಹಾ ಹಾ.
ಹಾ ಹಾ.
ಇರ್ಲಿ. ಯಾಕಪ್ಪ ಅಂದ್ರ ಬಹಳ ಮಾತಾಡಿ ದೈವಿಕ ಬ್ಯಾಸರ ಆಗಲಾರದೇನೆ.
ಹೌದು.
ಈಗಾಗಲೇ ಯಾಕಪ್ಪ ಅಂತಂದ್ರ ಅವ್ರು ಹೇಳಿದ್ರು, ನಾವು ದಾರು ಕುಡಿತೀವಿ, ಸಿಂಧಿ ಕುಡಿತೀವಿ, ಸ ದಾರು ಕುಡ್ದವ ದರ್ಯಪ್ಪನ ಮಗ, ಸಿಂಧಿ ಕುಡ್ದವ ಶಿವನ ಮಗ, ಪಾಕೆಟ್ ಕುಡ್ದವ ಪಾರ್ವತಿ ಮಗ, ವಿಸ್ಕಿ ಕುಡ್ದವ ವಿಷ್ಣುವ ಮಗ, ಮತ್ ಯಾನೋ ಕುಡಿಲಾರ್ದವ.
ಏನಂತ ಹೇಳಿದಿರಿಪ್ಪ? ಹಾ ಹಾ, ನಾವು ಸಿಂಧಿ ಕುಡಿತೀವಿ, ಅಲ್ಲೇ ಮಗ್ಲ ಅದ. ಹಾ ಹಾ. ಈ ಭೂಮಿ ಮೇಲೆ ಇದ್ದು ಸತ್ತಂಗ್ರಿಪ್ಪ.
ಏಯ್, ಭೂಮಿ ಮೇಲೆ ಇದ್ದು ಸತ್ತಂಗತ್ತ.
ಹೌದು.
ಅಂದ್ರ ಇವತ್ ಏನೋ ಒಂದ್ ಬಗ್ಗೆ ನಿನ್ನ ಹಕ್ಕರಿಸ್ಯಾರ ಅಲ್ಲಿಂದ್ರ ಇವ್ರಿಗೆಲ್ಲರಿಗೂ ಕುಡಿಬೇಕು ಮಾಡಿದಿ ಹೆಂಗ?
ಹಾ ಹೌದು. ಕುಡಿಬೇಕು. ಬೆಳಗ್ಗೆ ಎದ್ದು ಕುಡ್ರಿ, ಮಧ್ಯಾಹ್ನ ಕುಡ್ರಿ, ಸಂಜೆಗೆ ಕುಡ್ರಿ.
ಹಾ
ಒಟ್ಟ ಹೇಳ್ಬೇಕಂದ್ರ ಸಂಜೆ ಹೊತ್ತು ಮಲ್ಕೋತ್ನ್ಯಾಗು ಕುಡ್ರಿ.
ಹಾ. ಏ ತಮ್ಮ, ಯಾಕಪ್ಪ ಅಂದ್ರ ತಾಳಿಕೋಟಿ ರಾಜು ಅವ್ರಿಗಿರ್ತಕ್ಕಂಥವ್ರು ಕಲಾವಿದರು.
ಹಾ ಹಾ.
ಇವತ್ತು ನಿಮಗೆಲ್ಲ ಈ ಮಾತು ಯಾಕೆ ಇಲ್ಲಿಗೆ ತಂದೆಪ್ಪ ಅಂತಂದ್ರ, ದಾರು ಕುಡಿ ವಿಷಯ ಯಾಕೆ ತಂದೆ?
ಯಾಕ್ರಿಪ್ಪ?
ಈಗಾಗಲೇ ನಮ್ಮನ್ನ ನಿಮ್ಮಲ್ಲೆಲ್ಲರನ್ನು ಕುಡ್ಕೊಂಡು ಆ ಕುಡುಕರು ಹೆಂಗ ಆಗಿರ್ಬೇಕು, ಕುಡುಕರ ಪಾತ್ರವನ್ನ ಮಾಡಿ ಹಾಸ್ಯ ರಸಮಂಜರಿ ಕಾರ್ಯಕ್ರಮವನ್ನು ಕೊಟ್ಟು ಜನರಿಗೆ ಎಲ್ಲರೂ ಮನದಲ್ಲಿ ಮನದೊಳಗ ಅಚ್ಚರಿಯಾಗಿ ಉಳಿದಿರ್ತಕ್ಕಂಥ ಕಲಾವಿದರು ಯಾರಪ್ಪ ಅಂದ್ರೆ ತಾಳಿಕೋಟಿ ರಾಜುವನ್ನ.
ಹಾ ಹಾ. ಹೌದ್ ಹೌದ್ರಿಪ್ಪ.
ಇವತ್ತು ಎಲ್ಲರೂ ಅವ್ರು ನಮ್ಮನ್ನ ಎಲ್ಲರನ್ನು ಅಗಲಿ ಹೋಗಿದಾರೆ. ಇವತ್ತಿನ ರಾತ್ರಿ, ನಿನ್ನೆ ರಾತ್ರಿ ಹೋಗಿದಾರೆ ತಮ್ಮ ನಿನ್ನೆ.
ಹೌದ್ ಹೌದು.
ಇವತ್ತು ಹನ್ನೆರಡು ಗಂಟೆ ಆಯ್ತು, ಇವತ್ತು ರಾತ್ರಿ ಬ್ಯಾರನೆ ಬತ್ತು.
ಬ್ಯಾರೆ ಬತ್ರಿಪ್ಪ.
ಹೌದಿಲ್ಲ?
ಹೌದು.
ಅವರೆಲ್ಲ ಅಗಲಿ ಹೋಗಿದಾರಂತ ಅವ್ರ ಮಾತುಗಳನ್ನ ಇವತ್ತಿಲ್ಲಿ ಮಾತಿಗೆ ನೆನಪಿಗೆ ಮಾಡಬೇಕಾಯಿತು.
ಹೌದ್ ಹೌದ್ರಿಪ್ಪ.
ಆ ನೆನಪಿಗೆ ಮಾಡಿ ಅವ್ರ ಆತ್ಮಕ್ಕ ಆ ಭಗವಂತ ಶಾಂತಿ ಕೋರ್ಲಿ ಅಂತ ತಿಳ್ಕೊಂಡು ಆ ಭಗವಂತನಲ್ಲಿ ಬೇಡಿಕೆ ಇಟ್ಟು ಬಹಳ ಮಾತಾಡುವ ಅವಶ್ಯಕತೆ ಇಲ್ಲ.
ಇಟ್ಟು ಇಲ್ಲ.
ಜಗತ್ತಿನೊಳಗ ಏನ ದೇವರು ಶ್ರೇಷ್ಠದಾನೋ ಏನ ಭಕ್ತ ಶ್ರೇಷ್ಠದಾನೋ?
ಹಾ. ಹೌದ್ ಹೌದ್ರಿಪ್ಪ.
ಭಕ್ತರ ಪಾಲ ಸರಜೋಡಿ ಕಲಾವಿದರು ಹಿಡಿದು ಬಿಟ್ಟಾರ, ದೇವರ ಪಾಲ ನನಗಿಟ್ಟಾರ.
ಹೌದ್ ಹೌದು. ಹೌದ್ ಹೌದ್ರಿಪ್ಪ.
ದೇವರಂದ್ರ ಎಂತವದಾನ, ಅವ ಎಲ್ಲಿ ಅದಾನ, ಅವ ಯಾವ ಆಕಾರದಾಗ ಅದಾನೋ ಏನ ನಿರಾಕಾರ ರೂಪದಾಗ ಅದಾನೋ ಅನ್ನುವಂಥದ್ದು ಮೊದಲ ಜನರಿಗೆ ಹೇಳ್ಬೇಕಾಗ್ಯದ.
ಎಂತ ಅದಾನ್ರಿಪ್ಪ? ಎಲ್ಲಿ ಅದಾನ್ರಿ? ಹೇಳ್ಬೇಕಾಗ್ಯದ್ರಿಪ್ಪ.
ದೇವರು ಅನ್ನುವಂಥ ಅರ್ಥ ಹೆಂಗ ಬರ್ತದ?
ಹೆಂಗ್ರಿಪ್ಪ?
ದೇಹ ಅಂದ್ರ ದೇಹ ಇಲ್ಲ, ವ ಅಂದ್ರ ವರ್ಣ ಇಲ್ಲ, ರು ಅಂದ್ರ ರೂಪವಿಲ್ಲ.
ಹೌದ್ ಹೌದು. ವರ್ಣ ಇಲ್ಲ. ಹೌದ್ ಹೌದು.
ದೇಹ ಇಲ್ಲ, ವರ್ಣ ಇಲ್ಲ, ರೂಪವಿಲ್ಲದವನೇ ನಿರಾಕಾರ ರೂಪದಾಗನು ಪರಮಾತ್ಮ ದೇವ್ರ ಅದಾನ.
ಹಾ
ನಿರಾಕಾರ ರೂಪದಾಗೂ ದೇವ್ರ ಅದಾನ ಮತ್ತು ಸಗುಣ ರೂಪದಾಗನು ದೇವ್ರ ಅದಾನ.
ಹಾ ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಸಗುಣ ರೂಪದಾಗ ಹೆಂಗ ದೇವ್ರದಾನ, ನಿರಾಕಾರ ರೂಪದಾಗ ಹೆಂಗ ದೇವ್ರದಾನ ಮುಂದೆ ಮಾತಾಡೋನು.
ಹೌದ್ ಹೌದು.
ಹೆಂಗ ಸಗುಣ ರೂಪದಾಗ ದೇವ್ರ ಬಂದಾನ ಪತ್ರ.
ಹೆಂಗ್ರಿಪ್ಪ?
ಇವತ್ತು ಸಮುದ್ರ ಮತ್ತು ನಾಗು ಕಾಲಕ್ಕ ದೇವತೆಗಳ ಮತ್ತು ದೈತರು ಕುಡ್ಕೊಂಡು ಇವ್ರು ಹೆಂಗಪ್ಪ ಅಂದ್ರ ಮರೀಚಿಯ ಮಗ ಕಶ್ಯಪ ಋಷಿ.
ಏನಾಗ್ಯದ್ರಿಪ್ಪ? ಹಾ ಹೆಂಗ್ರಿಪ್ಪ? ಹೌದ್ ಹೌದು.
ಕಶ್ಯಪ ಋಷಿಗೆ ಹದಿಮೂರು ಜನ ಹೆಂಡ್ರು.
ಹೌದ್ ಹೌದ್ರಿಪ್ಪ.
ಹದಿಮೂರು ಜನ ಹೆಂಡ್ರೊಳಗ ದಿತಿ ಮತ್ತು ಅದಿತಿ ಆಗಿರ್ತಕ್ಕಂಥವ್ರು ದೇವತೆಗಳ ಮತ್ತು ದೈತ್ರು ಇವ್ರು ಹೊಟ್ಟೆಲೆ ಹುಟ್ಟ್ಯಾರ.
ಹಾ ಹೌದ್ ಹೌದ್ರಿಪ್ಪ.
ದಿತಿ ಹೊಟ್ಟೆಲೆ ದೈತ್ರು ಹುಟ್ಟ್ಯಾರ, ಅದಿತಿ ಹೊಟ್ಟೆಲೆ ದೇವತೆಗಳು ಹುಟ್ಟ್ಯಾರ.
ದೇವತೆಗಳು ಹುಟ್ಟ್ಯಾರ್ರಿಪ್ಪ.
ಇವರಿಬ್ಬರು ಹುಟ್ಟಿ ಬಂದ ಮುಂದ್ರ ಸಮುದ್ರ ಮತ್ತನ ಆಗೋ ಕಾಲಕ್ಕ ಸಮುದ್ರವನ್ನ ಕಡಿಲಿಕ್ಕೆ ಹತ್ತು ಅಂತ ಕಡಿಲಿಕ್ಕೆ ಹತ್ತಿದ್ರು.
ಹಾ ಹಾ ಹೌದ್ ಹೌದು.
ಆವಾಗ ಹಾಲ ಹಲ ಅನ್ನುವಂತ ವಿಷ ಹುಟ್ಟುಗೊತ್ತು.
ವಿಷಯ ಹುಟ್ಕೋತ್ರಿಪ್ಪ.
ಹಾಲ ಹಲ ಅನ್ನುವಂತ ವಿಷಯವನ್ನು ಕುಡದವ್ರು ಯಾರ? ನಿಮ್ಮ ಭಕ್ತರಲ್ಲ, ಸಾಕ್ಷಾತ್ ನಮ್ಮಪ್ಪ ಪರಮಾತ್ಮ ಶಿವ ಕುಡ್ದಾನ.
ಅಲ್ಲ, ಹೌದಾ?
ಆ ಹಾಲ ಹಲ ಅನ್ನುವಂತ ವಿಷ ಕುಡ್ದಾನ.
ಹಾ
ಅವಾಗ ನೀಲಕಂಠ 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 ಅಂತ ಹೆಸರು ನಮ್ಮಪ್ಪ ದೇವರಿಗೆ ನಾಮ ಬತ್ತು.
ಹಾ
ಅಲ್ಲಿ ಸಗುಣ ರೂಪದಾಗ ಬಂದ ಪರಮಾತ್ಮ ವಿಷ ಕುಡ್ದಾನ ಸಮುದ್ರ ಮತ್ತ ನಾಗು ಕಾಲಕ್ಕ.
ಹೌದ್ರಿಪ್ಪ.
ಹೌದಿಲ್ಲ?
ಹೌದ್ ಹೌದು.
ಯಾಕಂದ ದೇವ್ರ ನಿರಾಕಾರ ರೂಪದಾಗ ಹೋದಾನ, ಸಗುಣ ರೂಪದೊಳಗು ಅದಾನ.
ಹಾ ಹಾ ಅದಾನ್ರಿಪ್ಪ.
ಹೌದಿಲ್ಲ?
ಹೌದು.
ಅಲ್ಲಿ ಕಾ ಹಾಲ ಹಾಲ ಅನ್ನುವಂತ ವಿಷಯ ಏನು ಹುಟ್ಕೊಂಡಿತ್ತಲ್ಲ, ಅವಾಗ ಯಾರ ನಿಮ್ಮ ಭಕ್ತ ಬಂದಿದ್ರನ?
ಹಾ ಹಾ ಬಂದಿದ್ದನ ಅಲ್ಲಿ ಯಾರು ಇಲ್ರಿಪ್ಪ.
ಯಾರೂ ಬರ್ಲಿಲ್ಲ. ಅದಕ್ಕಾಗಿ ನಮ್ಮಪ್ಪ ವಿಷ್ಣು ಪರಮಾತ್ಮ ವಿಷ್ಣು ಆಗಿರ್ತಕ್ಕಂಥವ ಹತ್ತು ಅವತಾರ ತಾಳಿದನ, ಹನ್ನೊಂದು ಅವತಾರ ಬಂಧುಗಳು, ಸಾರಿ ಹನ್ನೊಂದು ಅವತಾರ.
ಹಾ ಹಾ ಹನ್ನೊಂದ್ರಿಪ್ಪ.
ಹೌದಿಲ್ಲ?
ಹೌದು.
ಹನ್ನೊಂದು ಅವತಾರ ವಿಷ್ಣು ಆಗಿರ್ತಕ್ಕಂಥವ್ ತಾಳ್ಯಾನ.
ಹಾ ಹಾ
ಯಾಕಪ್ಪ ಅಂದ್ರ ವರಾಹ ಅವತಾರ, ಕೂರ್ಮ ಅವತಾರ, ನರಸಿಂಹ ಅವತಾರ, ಮತ್ಸ್ಯ ಅವತಾರ, ಪರಶುರಾಮನ ಅವತಾರ, ರಾಮ ಅವತಾರ, ಕೃಷ್ಣ ಅವತಾರ, ಕಲ್ಕಿ ಅವತಾರ, ಬೌದ್ಧ ಅವತಾರ.
ಹಾ ಹಾ ಹೌದು. ಹೌದು ಹೌದ್ರಿಪ್ಪ.
ಆ ಸಾರಿ ಹನ್ನೊಂದಲ್ಲ, ದಶ ಅವತಾರ ಅಂದ್ರೆ ಹತ್ತು.
ಹೌದು.
ಹಾ ಅನ್ನ ಯಾಕಂತ ತಂಗಿದ ಎಲ್ಲಿ ಹೊಂಟೈತೆ ನೋಡ್ಲಕತ್ತಾನ.
ನೋಡ್ಲಿಕ್ಕತ್ತಾರ್ರಿಪ್ಪ ಅವ್ರು.
ಹಾ ಕರೆದ ದಶ ಅಂದ್ರ ಹತ್ತು.
ಹಾ ಹಾ ಹತ್ತು.
ಹತ್ತು ಅವತಾರವನ್ನ ನನ್ನಪ್ಪ ವಿಷ್ಣು ಪರಮಾತ್ಮ ದೇವರು ತೊಟ್ಟಾನ.
ಹೌದು ಹೌದು.
ಸಮುದ್ರ ಮತ್ತು ಆಗೋ ಕಾಲಕ್ಕೆ ಸಮುದ್ರ ಮುಳುಗಲಿಕ್ಕತ್ತಿತ್ತು.
ಹಾ
ಅವ ಮುಳುಗು ಸಂದರ್ಭದಾಗ ಮತ್ಸ್ಯ ಅವತಾರವನ್ನು ತಾಳೆ ವಿಷ್ಣು ಹಿಡದಾನ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಮಂದಾರ ಪರ್ವತವನ್ನು ಹಿಡದಾನ.
ಹಾ ಹಾ
ಮತ್ತೆ ಯಾಕಪ್ಪ ಚಾಪೆಯನ್ನು ಹಿರಣ್ಯ ಕಶ್ಯಪ ಹಿರಣ್ಯಾಕ್ಷ ಹಿರಣ್ಯಾಕ್ಷ ಆಗಿರ್ತಕ್ಕಂಥ ಭೂಮಿಯನ್ನು ಚಾಪೆಯಂತೆ ಸುತ್ತಕೊಂಡು ಹೋಗಿದ್ದ.
ಹಾ ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಆ ಸಂದರ್ಭ ನಮ್ಮಪ್ಪ ವಿಷ್ಣು ಅವತಾರವನ್ನು ತಾಳೆ ಬಂದ ಆ ಪಾತಾಳ ಲೋಕ ಪಾತಾಳದಲ್ಲಿರ್ತಕ್ಕಂಥ ಭೂಮಿ ತಾಯಿನ ಎತ್ತಿ ತಂದಾನ.
ಹೌದ್ ಹೌದ್ರಿಪ್ಪ.
ಮತ್ತು ವಾಮನ ಅವತಾರ ತೊಟ್ಟಾನ ಯಾರು? ವಿಷ್ಣು.
ವಿಷ್ಣು ರೀಪ.
ಬಲಿ ಚಕ್ರವರ್ತಿ ಸೊಕ್ಕ ಮುರಿದಾನ ನಮ್ಮ ದೇವರ.
ಹೌದ್ ಹೌದು.
ಕೃಷ್ಣ ಅವತಾರದಾಗ ಎಷ್ಟೋ ರಾಕ್ಷಸನ ಸಂಹಾರ ಮಾಡ್ಯಾನ, ಅದೇ ನಮ್ಮ ದೇವರ.
ಹಾ ಹಾ ಹೌದ್ ಹೌದ್ರಿಪ್ಪ.
ರಾಮ ಅವತಾರದಾಗ ರಾವಣನ ಸಂಹಾರ ಮಾಡ್ಯಾನ, ದಶರಥ ರಾಜನ ಮಗ ರಾಮ ಹುಟ್ಟಿ ಬಂದ ರಾವಣನ ಸಂಹಾರ ಮಾಡಿದ, ಅದೇ ವಿಷ್ಣು ಅವತಾರಿ ನನ್ನಪ್ಪ ದೇವ್ರ.
ಹೌದು. ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಇಲ್ಲೊಂದು ಮಾತು ಕೇಳ್ತೀನಿ.
ಏನು ಕೇಳೋದ್ರಿಪ್ಪ?
ಅದೇ ಮುಂದೆ ಇನ್ನೊಂದು ಪರಶುರಾಮನ ಅವತಾರದೊಳಗ, ಪರಶುರಾಮನ ಅವತಾರದೊಳಗ ಎಲ್ಲಮ್ಮನ ಹೊಟ್ಟೆಲೆ ಹುಟ್ಟಿ ಬಂದ ಅದೇ ವಿಷ್ಣು ಅವತಾರ ನಮ್ಮಪ್ಪ ಪರಶುರಾಮನ ಅವತಾರ ಹುಟ್ಟಿ ಬಂದ.
ಹಾ ಹಾ ಹೌದು.
ಮುಂದ ಕ್ಷತ್ರಿಯರನ್ನ ಸಂಹಾರ ಮಾಡಿದ, ಅದೇ ನನ್ನ ದೇವರ.
ಹೌದ್ ಹೌದ್ರಿಪ್ಪ.
ದುಷ್ಟರನ್ನ ಸಂಹಾರ ಮಾಡ್ಯಾನ, ಶ್ರೇಷ್ಠರನ್ನ ಪರಿಪಾಲನೆ ಮಾಡ್ಯಾನ.
ಹಾ ಹಾ
ಪರಿಪಾಲನೆ ಮಾಡಿದವನೇ ನಮ್ಮ ದೇವ್ರ, ನಮ್ಮ ದೇವ್ರ.
ಹೌದ್ ಹೌದಾ.
ಹೌದಿಲ್ಲ?
ಹೌದ್ರಿಪ್ಪ.
ಇಲ್ಲೊಂದು ಮಾತು ಕೇಳೋದದ, ದಶರಥ ರಾಜನ ಮಗ ರಾಮ, ರಾಮ ವನವಾಸಕ್ಕೆ ಹೋದಂತ ಸಂದರ್ಭದೊಳಗ ಸೀತಾ ಮಾತೆನ ರಾವಣ ಹೋದ ಅಶೋಕವನದಾಗಿಟ್ಟ.
ಏನು ಕೇಳೋದ್ರಿಪ್ಪ? ರಾಮ ಏನಾತ್ರಿಪ್ಪ? ಹೌದ್ ಹೌದು.
ರಾಮನ ಭಕ್ತ ಹನುಮಂತ ಶೋಧ ಮಾಡಿ ತಂದ ಸೀತಾನ ರಾಮಗ ಒಪ್ಪಿಸಿದ.
ಒಪ್ಸಿದ್ರಿಪ್ಪ.
ಹೌದಿಲ್ಲ?
ಹೌದು.
ಇಲ್ಲಿ ನಾ ಏನ್ ದೇವರ ಮತ್ತು ಭಕ್ತನ ವಿಷಯ ನಡೆದದ, ಸರಜೋಡಿ ಕಲಾವಿದರ ವಿಷಯ ಕೇಳೋದದ.
ಹಾ ನಡ್ದದ್ರಿಪ್ಪ. ಏನ್ ಕೇಳೋದ್ರಿಪ್ಪ?
ದೇವರು ಅನ್ನುವಂತ ನಾಮ ನಮ್ಮ ವಿಷ್ಣುನು ಹತ್ತು ಅವತಾರ ಅದಾವ, ದಶ ಅವತಾರ ತಾಳಿ ಬಂದನ ಯಾವ್ಯಾವ ಅನ್ನೋದು ಈಗ ನಾ ಹೇಳಿಬಿಟ್ಟಿನಿ.
ಹಾ ಹಾ ಹೇಳವ್ರಿಪ್ಪ.
ಹೌದಿಲ್ಲ?
ಹೌದು.
ರಾಮನ ಭಕ್ತ ಹನುಮಂತ, ಹನುಮಂತನು ಕೂಡ ಧರಣಿ ಮೇಲೆ ಅವತಾರ ತಾಳ್ಯಾನ.
ಹನುಮಂತ ಹಾ ಹಾ
ಆ ನಿಮ್ಮ ಭಕ್ತ ಎಷ್ಟು ಅವತಾರ ತಾಳ್ಯಾನ, ಆ ಅವತಾರಗಳ ಯಾವ್ಯಾವು?
ಯಾವ್ಯಾವು?
ಹೌದಿಲ್ಲ?
ಹೌದ್ ಹೌದ್ರಿಪ್ಪ.
ವಿಷಯ ಅದಕ್ಕ ನಾವ್ ಎಲ್ಲಿ ಮಾತಾಡ್ತಿಲ್ಲ ಆ ವಿಷಯದೊಳಗನೆ ಪ್ರಶ್ನೆ ನಿಮಗ.
ಹಾ ಆ ವಿಷಯದೊಳಗೆ ಪ್ರಶ್ನೆ ರೀಪ.
ನಮ್ಮ ದೇವರು ಹತ್ತು ಅವತಾರ ನಾ ಹೆಂಗ ಮಾತಾಡಿನಲ್ಲ, ನಿಮ್ಮ ರಾಮ, ರಾಮನ ಭಕ್ತ ಹನುಮಂತ, ಹನುಮಂತನ ಅವತಾರಗಳ ಎಷ್ಟದಾವ, ಆ ಅವತಾರಗಳ ಹೆಸರು ಏನ ಅನ್ನುವಂಥದ್ದು ಸರ್ಜೋಡಿ ಕಲಾವಿದರಿಗೆ ಪ್ರಶ್ನೆ ಮಾತಾಡೋದದ.
ಹಾ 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 ಹೌದ್ ಹೌದ್ರಿಪ್ಪ. ಹಾ
ಅದಕ್ಕ ಬಹಳ ಮಾತಾಡಿ ದೈವಿಕ ಬ್ಯಾಸರ ಆಗಲಾರ್ದನೆ ಈಗಾಗಲೇ ಯಾಕಪ್ಪ ಅಂದ್ರೆ ಎಲ್ಲರಿಗೂ ಜಾನಪದ ಬೇಕಾಗ್ಯಾವ.
ಮಾತಾಡೋದದ ಆಗಲಾರ್ದನೆ. ನಾ ಡ್ರೈವರ, ಇವ ಕಿನ್ನರ.
ಹೌದಿಲ್ಲ?
ಹೌದ್ ಹೌದ್ರಿಪ್ಪ.
ಆ ಅದಕ್ಕಾಗಿ ಅವ್ರಿಗೆ ಏನ್ ಹಾಡು ಬೇಕಾಗ್ಯಾವಪ್ಪ ಅಂದ್ರ ಹೇಳಿದ್ರ ಅವರು, ನಾ ಡ್ರೈವರ ನೀ ನನ್ನ ಲವ್ವರ ಅಂತೇಳಿ ಜಾನಪದ ಹಾಡ್ರಿ ಅನ್ನುವಂತ ಮಾತನ್ನ ಅವರ ಸಭಿಕರಾಗಿರ್ತಕ್ಕಂಥ ಅಪೇಕ್ಷೆ ಮೇರೆಗೆ ಹಾಡ ಹೆಂಗ್ ಬರ್ತದಪ್ಪ ಅಂತಾರ ಹೆಂಗ ಇವ
ಹಾ ಯಾವ್ರಿಪ್ಪ? ಏನಂತ ಹೇಳಿದ್ರಿಪ್ಪ? ಹೌದಾ?
ಸಿದ್ದಣ್ಣನ ಮ್ಯಾಗ ಹಾಡೋದು.
ಆ ಸಿದ್ದು ಅನ್ನೋ ಮೇಲೆ ಹಾಡ್ದದ.
ಹಾ, ಅವ ಮದುವೆ ಆಗಿ ಹೋಗಿರ್ತಾಳ,
ಹಾ, ಮದುವೆ ಯಾಕಂದ್ರ ನಮ್ಮ ಸಿದ್ದು ಆಗಿರ್ತಕ್ಕಂಥವ ಒಂದು ಹುಡುಗಿನ ಮುಗುಳ್ಯಾಳದಾಗ ಒಂದು ಹುಡುಗಿನ ಲವ್ ಮಾಡಿದ್ದ.
ಲವ್ ಮಾಡಿದ್ನಲ್ರಿಪ್ಪ.
ಅದ್ಯಾನ್ ಇಲ್ಲ ಇಲ್ಲ ಅದು ಸೌಂಡೇ ಇಲ್ಲ ಅದು.
ಸೌಂಡ ಇಲ್ಲ.
ಹುಡುಗಿನ ಲವ್ ಮಾಡಿದ್ದ. ಆ ಹುಡುಗಿನ ಎಲ್ಲಿ ಲಗ್ನ ಮಾಡಿ ಕೊಟ್ರಪ್ಪ ಅಂತಂದ್ರ ಸೊಲ್ಲಾಪುರಕ್ಕೆ ಲಗ್ನ ಮಾಡಿ ಕೊಟ್ರು. ಸೊಲ್ಲಾಪುರಕ್ಕೆ ಲಗ್ನ ಮಾ ಅದ್ಯಾನ್ ಇಲ್ಲ ಸೌಂಡೇ ಇಲ್ಲ ಅನ್ನೋದ.
ಇದು ಸೌಂಡ್ ಐತ್ರಿ. ಕೆಳಗ್ ಒಂದು ಸೌಂಡ್ ಏನದ ನಮ್ಮ ಹುಡುಗಾಡೋದು ಹೊಟ್ಟೆ ಸೌಂಡ್ ಇಲ್ಲ ಕಾಕ. ಇದು ಒಂದ್ ಐತಿ, ಭಾರಿ ಐತ, ಇಲ್ಲ ಅನ್ನಂಗಿಲ್ಲ.
Hello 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 hello
ಏನನ
hello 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 ಹಲೋ.
ಮಾತಾಡೋದು ಮುಗಿಸಿದ್ರಿ? ನೀನ ನಿನಗೇನ ವಿಷಯ ಗೊತ್ತಾಗಿಲ್ಲ. ನಾ ಒಂದು ಮಾತು ಹೇಳ್ತೀನಿ, ಇಂಥ ನನ್ನಪ್ಪ ಸಿದ್ದರಾಯ ಮುತ್ಯಾನ ಜಾತ್ರೆಗೆ ಬಂದು ದೇವ್ರ ಹ್ಯಾಂಗ ಶ್ರೇಷ್ಠದನಂತ ಮಾತು ನಿಮಗ ಮರ್ಮಿನೇ ಗೊತ್ತಾಗಿಲ್ಲಪ್ಪ, ನೀವು ಭೂಮಿ ಮೇಲೆ ಹುಟ್ಟು ಸತ್ತಂಗ.
ಗೊತ್ತಾಗಿಲ್ರಿಪ್ಪ. ಹಾ ಬಂದು ಹುಟ್ಟಿ ಸತ್ತಂಗನಿ.
ಯಾಕಪ್ಪ ನೀವೆಲ್ಲಾ ಭಕ್ತರು ಭಕ್ತರು ನಮ್ಮಪ್ಪ ಸಿದ್ದರಾಯಜ್ಜನ ಜಾತ್ರೆ ಮಾಡ್ಲಿಕ್ಕತ್ರಿ.
ಹಾ ಹಾ ಹೌದು.
ಸಿದ್ದರಾಯಜ್ಜ ನಮ್ಮ ದೇವ್ರ ಅದಾನಂತೇಳಿ ನೀವು ಭಕ್ತರು ಬಂದಿರೋ,
ಏನ್ ಇಲ್ಲತ್ ಬಂದಿರು?
ದೇವ್ರ ಇಲ್ಲತ್ತೇಳಿ ಬಂದಿರೋ ಹೆಂಗೋನ?
ಹೌದಾ?
ಹೌದಿಲ್ಲ?
ಹಾ
ಅದೇ ನಮ್ಮಪ್ಪ ಸಿದ್ದರಾಯ ಮುತ್ಯ ನಮ್ಮ ಮೈಯಾನ ರೋಗ ಕೊಳಕವನ್ನ ಇದ್ದಂತ ಒಂದು ಕೀವ ಹುಣ್ಣ ರಕ್ತ ಆಗಿ ಸೋರ್ತಕ್ಕಂಥ ಶರೀರ, ಹುಣ್ಣ ಕೀವ ಹಾಗೆ ಸೋರ್ತಕ್ಕಂಥ ಶರೀರವನ್ನ ಇದೇ ಕಟ್ಟಕೋಳ ಸಿದ್ದರಾಯಮ್ಮಪ್ಪ ಮುತ್ಯಗಳು ಚರಾಚರ ನಾಲಿಗೆ ಹಚ್ಚಿ ನೆಕ್ಕಿ ನಮ್ಮ ದೇವರ ಭಕ್ತರನ್ನ ಉದ್ಧಾರ ಮಾಡ್ಯಾನ, ನಿಮ್ಮ ರೋಗ ರೋಗ ನಿವಾರಣೆ ಮಾಡ್ಯಾನ.
ಹೌದ್. ಶರೀರ. ಹೌದಾ? ಹಡ ಹೌದ್.
ಹೌದಿಲ್ಲ? ಹಂಗ ನಿಮ್ಮ ದೇವ್ರ ನಿಮ್ಮ ಭಕ್ತರಲ್ಲಿ ತಾಕತ್ ಐತನ?
ಇಲ್ಲ ಇಲ್ರಿ,
ಇಲ್ಲ. ನಿಮ್ಮ ಭಕ್ತರಲ್ಲಿ ತಾಕತ್ ಯಾರು? ನೀವು ಯಾರು? ನಮ್ಮ ಮೈಗೆ ನಮಗೆ ನೋವಾಯ್ತಪ್ಪ ಅಂದ್ರ ಕೀವು ಹತ್ತಿ ಸೋರ್ಲಿಕ್ಕತ್ತಿತ್ತಪ್ಪ ಅಂದ್ರ ನಾವು ನೋಡ್ಕೊಂಡವ್ರ ಹೇಸೈತಿ, ನಮಗೆ ಹೇಸಿಗೆ ಬರ್ತಾನ ನಮ್ಮ ನೋವಿಗೆ.
ನಮಗೆ ಬರ್ತದ್ರಿಪ್ಪ ಹೇಸಿಗೆ.
ಆದ್ರ ಇನ್ನೊಬ್ಬರ ಭಕ್ತರನ್ನ ಉದ್ಧಾರ ಮಾಡ್ಕೊತ ಸಿದ್ದರಾಯ ಮುತ್ಯ ಕೀವ ಹುಣ್ಣಾಗಿ ಸೋರ್ತಕ್ಕಂಥ ರಕ್ತವನ್ನ ಚರ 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 ನಾಲಿಗೆ ಹೆಚ್ಚಿ ನೆಕ್ಕಿ ಆ ಭಕ್ತನ ಆ ರೋಗವನ್ನೇ ಒಳಗ ತಗೊಂಡ ಭಕ್ತರನ್ನ ಉದ್ಧಾರ ಮಾಡಿರ್ತಕ್ಕಂಥ ದೇವರ ಕಲಿಯುಗದೊಳಗ ಯಾರ ಆಧಾರದ ಇದೇ ಕಟ್ಕೊಳ್ಳ ಸಿದ್ದರಾಯಪ್ಪ ಮುತ್ಯ ಅನ್ನುವಂತ ಮಾತು ಸಬದ ಕೈ ಎತ್ತಿ ಹೇಳ್ತೀನಿ ಬಂಧುಗಳೇ.
ಹಾ ಹೌದಾ? ಹಡ
ಹೌದಿಲ್ಲ?
ಹೌದ್ ಹೌದ್ರಿಪ್ಪ.
ಮುಂದಿನ ಸಂದಿನ್ಯಾಗ ಇಂಥ ಕೀವ ಹುಣ್ಣ ರಕ್ತ ಆಗಿ ಸೋರ್ತಕ್ಕಂಥದ ಯಾ ನಿಮ್ಮ ಭಕ್ತ ನೆಕ್ಕ್ಯಾನೋ.
ಹಾ ಹೌದ್ ಹೌದ್ರಿಪ್ಪ.
ನೀವು ಮುಂದಿನ ಸಂದಿನ್ಯಾಗ ಮತ್ತ ಆ ಮಾಳಿಂಗರಾಯ ಅಂತೇಳಿ ತಂದ ಅಂದಿಗಿಂದಿರಿ.
ಇಲ್ಲಿಲ್ಲ.
ಹೌದಿಲ್ಲ?
ಹೌದ್ ಹೌದು.
ಅದಕ್ಕೆ ನೀವು ಮಾತಾಡ್ರ, ಅದಕ್ಕೆ ಮುಂದೆ ನಾ ಬ್ಯಾರೆ ಮಾತಾಡ್ತೀನಿ.
ಅದಕ್ಕೆ ಬ್ಯಾರೆ ಮಾತಾಡೋಣ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕಾಗಿ ಬಹಳ ಮಾತಾಡೋ ಅವಶ್ಯಕತೆ ಇಲ್ಲ.
ಇಲ್ಲ.
ಆ ಯಾಕಪ್ಪ ಅಂದ್ರ ನಮ್ಮ ಸಿದ್ದು ಒಂದು ಹುಡುಗಿನ ಲವ್ ಮಾಡಿದ್ದಿ.
ಹಾ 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 ಯಾರ ನಾರಿ?
ಹೌದು, ನಿಂದು ಹಗ್ಗ ತಿನ್ನೋ ಚಟ ಅದ.
ಹೌದಪ್ಪ. ಆದ್ರಿಪ್ಪ, ನಂದು ಒಬ್ಬಂದ ಇಲ್ರಿ.
ಹಾ,
ಇವೇನ್ ನನ್ನ ಮುಂದೆ ಕೂತಲ್ಲ, ಇವಂದು ಐತ್ರಿ.
ಏಯ್ ನನ್ನ ಮಗಗೆ ನಾ ಮೆಕ್ಕಮಿಶ್ ಬಂದಿಲ್ಲ
ಮುಖ ಮೀಸಿ ಬಂದಿರ್ಲಿಕ್ಕಂದ್ರ ನೀವು ಗೊತ್ತಿಲ್ಲಾರ್ದಂಗ ಹಗ್ಗ ತಿನ್ನೋದ್ ಚಳಿ ಇರ್ತೈತ್ರಿ ಅವಂಗ.
ಹಿಂಗಂದಿ.
ಹಾ ರೀ.
ಹುಡುಗ ಹುಡುಗ ಲಗ್ನ ಮಾಡ್ಕೊಂಡು ಸೊಲ್ಲಾಪುರಕ್ಕೆ ಲಗ್ನ ಮಾಡಿ ಕೊಟ್ಟಿದ್ರು.
ಕೊಟ್ಟಿದ್ರಿಪ್ಪ.
ಅವಾಗ ಒಂದು ಹಾಡು ನೆನಪಿಗೆ ಬರ್ತದ.
ಯಾವ್ದ್ರಿಪ್ಪ ಅದ್ ಹಾಡ?
ಹೆಂಗ?
ಹೆಂಗ?
ಬೆಳಗಾವ ನನ್ನ ನಾಡ ಕೊಟ್ಟರ ನಿನ್ನ ಸೊಲ್ಲಾಪುರ ಸೈಡ, ಮಹಾರಾಷ್ಟ್ರ ಸಿಂಹ ಕಾಡ.